ಶಿವಮೊಗ್ಗದ ಕೇಂದ್ರ ಸಂವಹನ ಇಲಾಖೆಯ ಪ್ರಾದೇಶಿಕ ಕಚೇರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಶು ಅಭಿವೃದ್ಧಿ ಯೋಜನೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಚೀಲೂರು ಗ್ರಾಮದಲ್ಲಿ ನಿನ್ನೆ ಪೋಷಣ್ ಮಾಸಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ನ್ಯಾಮತಿ ತಹಶೀಲ್ದಾರ್ ಕವಿರಾಜ್ ಚಾಲನೆ ನೀಡಿದರು. ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರೂಪಾ ಮಂಜುನಾಥ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಗರ್ಭಿಣಿಯರಿಗೆ ಸೀಮಂತ ನೆರವೇರಿಸಲಾಯಿತು. ಪೌಷ್ಟಿಕ ಆಹಾರಗಳ ಕುರಿತು ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಫಲಾನುಭವಿ ಪೂರ್ಣಿಮಾ, ಗರ್ಭಿಣಿಯಾದಾಗಿನಿಂದ ಮಗುವಾದ ನಂತರವೂ ಪೌಷ್ಟಿಕ ಆಹಾರವನ್ನು ನೀಡಲಾಗಿತ್ತು. ಮಗು ಆರೋಗ್ಯವಾಗಿದೆ ಎಂದು ತಿಳಿಸಿದರು.
ಹಾಲ್ ಪೌಡರ್ ಹಾಗೂ ಸಾಂಬಾರ್ ಪುಡಿ ಇಂಥ ಹಲವಾರು ಪೌಷ್ಟಿಕ ಆಹಾರಗಳನ್ನು ಕೊಟ್ಟಿದ್ದಾರೆ. ಮತ್ತು ನಂತರ ಡೆಲಿವರಿ ಆದ ನಂತರ ನನಗೆ ಶಿವಮೊಗ್ಗ ಡಿಸ್ಟಿಕ್ ಅಲ್ಲಿ ಡೆಲಿವರಿ ಆಯ್ತು, ಶಿವಮೊಗ್ಗ ಆಸ್ಪತ್ರೆಯಲ್ಲಿ. ನಂತರ ಅಂಗನವಾಡಿನ ಮಗುಗೆ ತುಂಬಾ ಉಪಯೋಗಕರವಾದಂತ ಬೆಳವಣಿಗೆ ಆಗುವಂತ ಆಹಾರಗಳನ್ನು ಕೊಟ್ಟು ಮಗು ಚೆನ್ನಾಗಿದೆ, ಬೆಳವಣಿಗೆಯಲ್ಲಿ ತುಂಬಾ ಪೌಷ್ಟಿಕ ಆಹಾರಗಳನ್ನು ತಿಂದು ಆ ಮಗು ಚೆನ್ನಾಗಿ ಬೆಳೆದಿದೆ.
ಮತ್ತೋರ್ವ ಫಲಾನುಭವಿ ಅಶ್ವಿನಿ, ಗರ್ಭಿಣಿಯಾಗಿದ್ದ ಅವಧಿಯಲ್ಲಿ ಮೊಳಕೆ ಕಟ್ಟಿದ ಕಾಳು, ಅಕ್ಕಿ, ಬೇಳೆ, ಸಕ್ಕರೆ, ಬೆಲ್ಲ, ಮೊಟ್ಟೆ ಸೇರಿದಂತೆ ಪೌಷ್ಟಿಕಾಂಶದ ಆಹಾರವನ್ನು ಮನೆಗೆ ವಿತರಿಸಿದ್ದರು ಎಂದು ಹೇಳಿದರು.
ನೋಡ್ಕೊಂತಾರೆ. ಪ್ರತಿ ತಿಂಗಳು ಬಂದು ನಮ್ಮ ಮನೆ ಬಾಗಿಲಿಗೆ ಬಂದು ಪ್ರತಿಯೊಂದನ್ನು ಚೆಕ್ ಮಾಡಿ ವೆಯ್ಟ್ ಆಗಿರ್ಬೋದು, ಹಾಗೆ ಮಗು ಹೊಟ್ಟೆ ಒಳಗೆ ಯಾವ ರೀತಿ ಇದೆಲ್ಲ ಇದೆ ಅಂತ ಅಂದ್ಬಿಟ್ಟು ಪ್ರತಿ ರಿಪೋರ್ಟ್ಸ್ ಗಳನ್ನು ಎಲ್ಲ ನೋಡ್ಬಿಟ್ಟು ಎಲ್ಲ ತೂಕ ಎಲ್ಲ ಚೆಕ್ ಮಾಡ್ಬಿಟ್ಟು ನಮ್ಗೆ ತುಂಬಾ ಹೆಲ್ಪ್ ಆಗಿದೆ. ಅದರಿಂದ ಕೇಂದ್ರ ಸರ್ಕಾರಕ್ಕೆ ಇದರಿಂದ ನಾನು ತುಂಬಾ ಧನ್ಯವಾದವನ್ನ ಹೇಳ್ತೀನಿ.
ಇನ್ನೋರ್ವ ಫಲಾನುಭವಿ ರೋಶಿನಿ, ಗರ್ಭವತಿಯಾಗಿದ್ದ ಅವಧಿಯಲ್ಲಿ ಮಗುವಿನ ಆರೈಕೆಗೆ ಹೆಚ್ಚಿನ ಒತ್ತು ನೀಡಿ ಪೌಷ್ಟಿಕಾಂಶಗಳನ್ನು ವಿತರಿಸಲಾಗುತ್ತಿದೆ ಎಂದರು.
ನಮ್ದು ಟೀಚರ್ ಇದ್ದಾರೆ, ಅವರು ಫುಡ್ ಮೊಟ್ಟೆ, ಬೇಳೆ ಮತ್ತೆ ಜ್ವಾಳ, ಸಾಸಿವೆ ಎಲ್ಲ ಕೊಡ್ತಾರೆ. ಡಾಕ್ಟರು ಹೇಳಿದ್ದಾರೆ ಮಗು ಚೆನ್ನಾಗಿದೆಯಾ ಅಂತ. ಎಲ್ಲ ಹೆಲ್ತ್ ನಮ್ದು ಕರೆಕ್ಟ್ ಇದೆ.
ಕಾರ್ಯಕ್ರಮ ಉದ್ಘಾಟಿಸಿದ ಕವಿರಾಜ್, ಅಪೌಷ್ಟಿಕತೆಯಿಂದ ಬಳಲುವ ಮಕ್ಕಳನ್ನು ಅದರಿಂದ ಹೊರತರಲು, ತಾಯಿ ಮತ್ತು ಮಕ್ಕಳ ಆರೋಗ್ಯ ಕಾಪಾಡಲು ಪೋಷಣ್ ಮಾಸಾಚರಣೆ ಹಮ್ಮಿಕೊಳ್ಳಲಾಗಿದೆ ಎಂದರು.
ಸರ್ಕಾರ ಯಾವ ಉದ್ದೇಶ ಇಟ್ಕೊಂಡು ಒಂದು ಯೋಜನೆಯನ್ನ ರೂಪಿಸಿದೆ, ಅದು ಎಲ್ಲರಿಗೂ ಕೂಡ ಲಭ್ಯ ಆಗ್ಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಈಗ ತಂತ್ರಜ್ಞಾನವನ್ನು ಕೂಡ ಬಳಕೆ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಮತ್ತೆ ಈ ರೀತಿ ಮಾಸಿಕ ಅಥವಾ ವಾರ್ಷಿಕ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ಸಾರ್ವಜನಿಕರಲ್ಲಿ ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಈಗ ಆಲ್ರೆಡಿ ಮಾಡ್ಕೊಂತ ಬಂದಿದೆ.
ಇದಕ್ಕೂ ಮುನ್ನ ಜನಪದ ಕಲಾ ತಂಡಗಳ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಜಾಥಾ ನಡೆಯಿತು.
ಲಿಂಗವೆಂಬ ಗೊಂಚಲಯ್ಯ ಕಂಜಲನ್ನು ಹೊತ್ತಿ ಹೊತ್ತಿ ಹಿಂಡಿದರೆ ಭಕ್ತಿಯ ಮರತವ.